ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆ ಮಹದೇಶ್ವರ ಬೆಟ್ಟವನ್ನು ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನಾಗಿ ಮಾಡಲು ಮಲೆ ಮಹದೇಶ್ವರ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರವು ಹೊಸ ಕ್ರಮವನ್ನು ಕೈಗೊಂಡಿದೆ. ಪ್ಲಾಸ್ಟಿಕ್ಗೆ ಪರ್ಯಾಯವಾಗಿ ಮೆಕ್ಕೆಜೋಳ ಮತ್ತು ಸಬ್ಬಕ್ಕಿಯಿಂದ ತಯಾರಿಸಿದಂತಹ ಪ್ಲಾಸ್ಟಿಕ್ ಸ್ನೇಹಿ ಕವರ್ಗಳನ್ನು ಪರಿಚಯಿಸಲಾಗಿದೆ. ಈ ಕವರ್ಗಳು ಬಿಸಿ ನೀರಿಗೂ ತಾಳುತ್ತವೆ ಮತ್ತು 120 ದಿನಗಳಲ್ಲಿ ಗೊಬ್ಬರವಾಗಿ ಕರಗುತ್ತವೆ ಹಾಗೂ ಜಾನುವಾರುಗಳು ತಿಂದರೂ ಹಾನಿಯಿಲ್ಲ ಎಂದು ಪ್ರಾಧಿಕಾರದ ಕಾರ್ಯದರ್ಶಿಗಳಾದಂತಹ ಎಇ ರಘು ಅವರು ವ್ಯಾಪಾರಿಗಳು ಮತ್ತು ಭಕ್ತರು ಈ ಕವರ್ಗಳನ್ನು ಬಳಸಿ ಪರಿಸರ ಸಂರಕ್ಷಣೆಗೆ ಸಹಕರಿಸಬೇಕು ಎಂದು ಕೋರಿದರು. ಸಭೆಯಲ್ಲಿ ಪ್ರಾಧಿಕಾರದ ಅಧಿಕಾರಿಗಳು, ವ್ಯಾಪಾರಸ್ಥರು ಮತ್ತು ಭಕ್ತರು ಉಪಸ್ಥಿತರಿದ್ದರು.
ಮಾಡ್ತಿದ್ದೀರಲ್ಲ, ಇದು ಮೆಕ್ಕೆಜೋಳ ಸಬ್ಬಕ್ಕಿಂದ ಯೂಸ್ ಮಾಡ್ತಿರೋದು, ಮಾಡಿರೋದು ನಾವು. ಇದು ಕರ್ನಾಟಕದಲ್ಲಿ ಫಸ್ಟ್ ಅಪ್ರೂವಲ್ ಆಗಿರೋದು ನಮ್ದು ಒಬ್ಬರದೇ. ಆಮೇಲೆ ಇದು ಇನ್ ಕೇಸ್ ಯೂಸ್ ಮಾಡಿ ಬಿಸಾಕಿದ್ರೆ 120 ಡೇ, 120ರಿಂದ 180 ದಿವಸದಲ್ಲಿ ಗೊಬ್ಬರ ಆಗುತ್ತೆ. ಅದೇ ಪ್ಲೇಸಲ್ಲಿ ನಮ್ಮ ಹಸುಗಳು ಅಥವಾ ಏನಾದರೂ ತಿಂದರು ಫುಡ್ ಆಗಿ ಡೈಜೆಷನ್ ಆಗೋದ್ರದ್ದು ಪಾಯ್ಸನ್ ಆಗಲ್ಲ. ಸೊ ಈಗ ನಾವು ಲಾಸ್ಟ್ ಸರ್ವೆ ಪ್ರಕಾರ 2023-24 ಪ್ರಕಾರ 45 ಮಿಲಿಯನ್ಸ್ ಮೆಟ್ರಿಕ್ ಟನ್ಸ್ ನಮ್ಮದು ಪ್ಲಾಸ್ಟಿಕ್ ಉತ್ಪಾದನೆ ಆಗಿದೆ. ಬಟ್ ಅದು ನಾವು ಎಲ್ಲಿ ಯೂಸ್ ಮಾಡಿ ಡಂಪಿಂಗ್ ಯಾರ್ಡಲ್ಲೇ ಯೂಸ್ ಮಾಡ್ತಾ ಇದ್ದೀವಿ. ಅದರಿಂದ ಪ್ರಾಣಿಗಳು ಪಕ್ಷಿಗಳೆಲ್ಲ ಸತ್ತೋಗ್ತಾ ಇದೆ. ಸೊ ನಮ್ಮ ಕಾನ್ಸೆಪ್ಟ್ ಬಂದು ಇದು ಯೂಸ್ ಮಾಡಿದ್ರೆ ಇದು ಫುಡ್ ಗ್ರೇಡ್. ಇದರಲ್ಲಿ ಫುಡ್ ಹಾಕಿದ್ರೆ ಏನೂ ಆಗಲ್ಲ. ಆಮೇಲೆ ನಾವು ಸುಮಾರು ಟೆಂಪಲ್ಗಳಿಗೆಲ್ಲ ಕೊಡ್ತಾ ಇದ್ವಿ ಇತ್ತೀಚೆಗೆ. ಈಗ ನಿಮ್ಮ ಹತ್ರ ಎಲ್ಲ ನಾನು ನೋಡಿದೆ, ಎಲ್ಲ ಬೆಳಗ್ಗೆ ಬಂದು ಸರ್ವೆ ಮಾಡಿದೆ, ಎಲ್ಲರೂ ಪ್ಲಾಸ್ಟಿಕ್ ಯೂಸ್ ಮಾಡ್ತಾರೆ. ಬಟ್ ಅದ್ರ ಬಗ್ಗೆ ನಮ್ಗೆ ಅವೇರ್ನೆಸ್ ಇರಬೇಕು. ಈಗ ಇದು ನಿಮ್ಮ ಅಂಗಡಿಯಿಂದನೇ ತಗೊಂಡಿರೋದು ಪ್ಲಾಸ್ಟಿಕ್ಕು. ಇದು ಪ್ಲಾಸ್ಟಿಕ್ ಕರಗಬೇಕಂದ್ರೆ 300 ವರ್ಷ ಆದರೂ ಕರಗಲ್ಲ. ನಮ್ಮದು 120 ದಿವಸಲ್ಲೇ ಕರಗುತ್ತೋ. ಹೆಂಗಾಗುತ್ತೆ ಅಂತ ನಾನು ಇವಾಗ ತೋರಿಸ್ತೀನಿ ನಿಮ್ಗೆ.
ಈ ಕಡೆ ಬಾ, ನಂಗೇನೋ ವಿಡಿಯೋ ತೆಗಿತೀನಿ.
ನೋಡಿ, ಇದು ನಿಮ್ಮದಿಂದನೇ ಪ್ಲಾಸ್ಟಿಕ್ ತಗೊಂಡಿದ್ದು, ಸಾಹೇಬ್ರ ಎದುರುಗಡೆನೇ ಹಾಕ್ತಾ ಇದೀವಿ.
ಈಗ ನೀವು ಯೂಸ್ ಮಾಡ್ತಾ ಇರೋದು ಪ್ಲಾಸ್ಟಿಕ್ ಅದು.
ಹೌದು, ಈ ಪ್ಲಾಸ್ಟಿಕ್ ನಮ್ಮ ಭೂಮಿ ಮೇಲೆ ಬಿದ್ದರೆ 300 ವರ್ಷ ಆದರೂ ಕರಗಲ್ಲ. ಇದೇ ಪ್ಲೇಸಲ್ಲಿ ಹಾಕಿ ಸರ್. ಈಗ ಇದೇ ಪ್ಲೇಸಲ್ಲಿ ನಮ್ಮ ಪ್ರಾಡಕ್ಟ್ ಹಾಕಿದ್ರೆ ನೋಡಿ, ವಿದಿನ್ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಇದು ಕರಗೋಗ್ಬಿಡುತ್ತೆ. ಇದು ನೋಡಿ, ಎಷ್ಟು ಏನಾದ್ರು ಕಾಣ್ತಾ ಇದೆನಾ? ಚೆಲ್ಲ ಸರ್, ಇಲ್ಲಿ ನೋಡಿ, ಇದು ಪೂರಾ ಫುಲ್ ನೀರ್ ತರ. ಇದು ಇದೇ ತರ ನಮ್ದು ಭೂಮಿ ಮೇಲೆ ಗೊಬ್ಬರ ಆಗುತ್ತೆ.